ಟಿಟಿಡಿ ಮಂಡಳಿಯ ಸದಸ್ಯೆ ಭಾನುಪ್ರಕಾಶ್ ರೆಡ್ಡಿ ಅವರ ತಾಯಿ ಅರುಣಮ್ಮ ಅವರ ನಿಧನಕ್ಕೆ ಟಿಟಿಡಿ ಅಧ್ಯಕ್ಷರಾದ ಬಿಆರ್ ನಾಯ್ಡುರವರು ಸಂತಾಪ ಸೂಚಿಸಿದ್ದಾರೆ. ತಿರುಪತಿಯಲ್ಲಿ ಇರುವ ಭಾನುಪ್ರಕಾಶ್ ಮತ್ತು ಅವರ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿ ಸಂತಾಪ ಸೂಚಿಸಿದ್ದಾರೆ. ತಿರುಪತಿ ತಿರುಮಲ ಮಂಡಳಿಯ ಸದಸ್ಯೆಯಾಗಿರುವಂತಹ ಭಾನುಪ್ರಕಾಶ್ ರೆಡ್ಡಿ ಅವರ ತಾಯಿಯವರು ನಿಧನ ಹೊಂದಿದ್ರು. ಭಾನುಪ್ರಕಾಶ್ ರೆಡ್ಡಿ ಅವರ ತಾಯಿ ಅರುಣಮ್ಮ ಅವರ ನಿಧನಕ್ಕೆ ತಿರುಪತಿ ತಿರುಮಲ ಅಧ್ಯಕ್ಷರಾಗಿರುವಂತಹ ಬಿಆರ್ ನಾಯ್ಡುರವರು ಸಂತಾಪ ಸೂಚಿಸಿದ್ದಾರೆ. ತಿರುಪತಿಯಲ್ಲಿ ಇರುವಂತಹ ಭಾನುಪ್ರಕಾಶ್ ಮತ್ತು ಅವರ ಕುಟುಂಬ ಸದಸ್ಯರಿಗೆ ಇವತ್ತು ಸಾಂತ್ವನ ಹೇಳಿ ಸಂತಾಪ ಸೂಚಿಸಿದ್ದಾರೆ.
కూర్చో.
అవును.
ఈ కాలంలో స్టోర్ ఉంది.
Sir, good morning, good morning sir.
ఊరికి అనుకున్నారు మళ్ళీ. అట్లా చేస్తే నేను ఆడే ఉన్నాను.
అవును, ఆడే ఉన్నాను.